ಮಾರ್ಚ್ 19ಕ್ಕೆ ಹುಬ್ಬಳ್ಳಿಗೆ ಪ್ರಧಾನಿ ಮೋದಿ ಎಂಟ್ರಿ. ಹುಬ್ಬಳ್ಳಿಯಿಂದಲೇ ಲೋಕಸಭಾ ಚುನಾವಣೆಗೆ ರಣಕಹಳೆ. ಸಮಾವೇಶದ ಪೂರ್ವ ಸಿದ್ಧತೆ ನಡೆದಿದೆ ಎಂದ ಮಹೇಶ್ ತೆಂಗಿನಕಾಯಿ. ನಿನ್ನೆ 21 ಕ್ಷೇತ್ರಗಳ ಅಭ್ಯರ್ಥಿ ಹೆಸರು ಫೈನಲ್ ಆಗಿದೆ. ಸಿಇಸಿ ಸಭೆಯಲ್ಲಿ ಚರ್ಚಿಸಿ ಕ್ಲಿಯರ್ ಮಾಡ್ತಾರೆ. ಬೆಂಗಳೂರಿನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ. ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆಯಲ್ಲಿ ಗಲಾಟೆ ಪ್ರಕರಣ. ರೈತರ ಗಲಾಟೆ ವೈಯಕ್ತಿಕವಾಗಿ ತುಂಬಾ ನೋವಾಗಿದೆ. ವರ್ತಕರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಎಂದ ಸುರೇಶ್ ಗೌಡ ಪಾಟೀಲ್. ಬೆಂಗಳೂರಲ್ಲಿ ಅಂತ್ಯ ಸಂಸ್ಕಾರಕ್ಕೂ ಸ್ಮಶಾನಗಳಲ್ಲಿ ನೀರು ಇಲ್ಲ. ಅಂತಿಮ ಪೂಜಾ ವಿಧಿವಿಧಾನ ನೆರವೇರಿಸಲು ಸಂಬಂಧಿಕರು ಪರದಾಟ. ಸರಿಯಾಗಿ ಶವ ಸಂಸ್ಕಾರ ಮಾಡಲಾಗದೆ ಜನ ಕಂಗಾಲು. ಎನ್ಐಎ ಸಿಸಿಬಿ ತನಿಖೆಯಲ್ಲಿ ರಿವೀಲ್ ಆಯಿತು ಭಯಾನಕ ಸತ್ಯ. ಕೆಫೆಯಲ್ಲಿ ಬಾಂಬ್ ಇಟ್ಟವನು ಮಲೆನಾಡಿನ ವ್ಯಕ್ತಿನ. ಮಂಗಳೂರು ಕೊಯಮತ್ತೂರು ಸ್ಫೋಟದ ಜೊತೆ ನಂಟು.